ನಮಸ್ತೆ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಕಿಚನ್ ಟಿಪ್ಸ್ ಆಗಲಿ ಅಥವಾ ರೆಸಿಪಿ ಅದೇನು ಸಹ ಅಲ್ಲ, ಇವತ್ತು ವಾಷಿಂಗ್ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದರಲ್ಲೂ ನೋಡಿ, ಜೀನ್ಸ್ ಪ್ಯಾಂಟ್ ಎಲ್ಲ ವಾಶ್ ಮಾಡೋದು ಹೇಳಿದರೆ ತುಂಬ ಕಷ್ಟ ಅಲ್ವಾ? ಮತ್ತು ಕಲ್ಲರು ಪೇಡ್ ಆದಾಗೆ ಆಗ್ತದೆ. ಅದರಲ್ಲೂ ಮಕ್ಕಳಿಗೆ ಸ್ವಲ್ಪ ಡಾರ್ಕ್ ಕಲರ್ ಜೀನ್ಸ್ ಹಾಕೊಳ್ಳೋದು ಹೇಳಿದರೆ ತುಂಬ ಇಷ್ಟ. ಅದ್ರ ಹುಡುಗರಿಗೆಲ್ಲ ಡಾ ಇದು ಡಾರ್ಕ್ ಬ್ಲೂ, ಬ್ಲ್ಯಾಕ್ ಅಂಥದ್ದೆಲ್ಲ. ಅದು ಒಮ್ಮೊಮ್ಮೆ ಏನಾಗ್ತದೆ ಹೇಳಿದರೆ ವಾಶ್ ಮಾಡ್ತಾ ಮಾಡ್ತಾ ವೈಟ್ ಆಗ್ತದಲ್ಲ. ಅದಕ್ಕೆ ನಾನು ಒಂದು ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತವಾಗ್ಲೂ ನೀವು ಅದೇ ಥರ ಮಾಡಿ ಜೀನ್ಸ್ ಪ್ಯಾಂಟ್ ಇದು ಕಲರ್ ಹೋಗುದು ನೋಡಿ. ಈಗ ನನ್ನ ಇದು ನನ್ನ ಮಗಂದು ಜೀನ್ಸ್ ಪ್ಯಾಂಟ್ ನಾನು ಇಟ್ಕೊಂಡಿದ್ದೇನೆ ಇಲ್ಲಿ ನೋಡಿ, ಈ ಥರ ವೈಟ್ ಆಗ್ತದಲ್ಲ, ಇದು ಡಾರ್ಕ್ ಇದ್ದದ್ದು ನೋಡಿ ಇಲ್ಲೇ ವೈಟ್ ಆಗ್ತಾ ಹೋಗ್ತದೆ. ಅದೇ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಥರ ಆಗಬಾರ್ದು ಅಂತ ಹೇಳಿದರೆ ನಾವು ಯಾವ ಥರ ವಾಶ್ ಮಾಡಬೇಕು ಅಂತೇಳಿ ನಾನು ಹೇಳ್ತಾ ಹೋಗ್ತೇನೆ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗ್ತದೆ ಇದು. ತುಂಬ ಜನರದ್ದು ಪ್ರಾಬ್ಲಮ್ ಇದು, ತುಂಬ ಜನ ಅಮ್ಮಂದಿರದ್ದು ಇದು ಪ್ರಾಬ್ಲಮೇ ಇದು, ಮನ ಸಾಲ್ವ್ ಮಾಡ್ಲಿಕ್ಕೆ ಅಂತೇಳಿ. ಅಂದರೆ ಎಲ್ಲರ ಮನೆಯಲ್ಲೂ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ ಇದು. ಜೀನ್ಸ್ ಪ್ಯಾಂಟ್ ಇದು ಒಂದು ವಾಶ್, ಈ ಜೀನ್ಸ್ ಪ್ಯಾಂಟ್ ಉಂಟಲ್ಲ, ಈ ಮಕ್ಕಳು ಕೊಳೆ ಮಾಡ್ಕೊಂಡು ಬರ್ತಾರೆ, ಇದನ್ನು ತಿಕ್ಕಿ ತಿಕ್ಕಿ ಸಾಕಾಗ್ತದೆ. ಅದರಲ್ಲೂ ಈ ಥರ ನಾವು ವಾಶ್ ಮಾಡಿ ಮಾಡಿ ಈ ಥರ ವೈಟ್ ಆಗ್ತದೆ ನೋಡಿ. ಅದಕ್ಕೊಂದು ಒಳ್ಳೆಯದೊಂದು ಸೊಲ್ಯೂಷನ್ ತೊಗೊಂಡು ಬಂದಿದ್ದೇನೆ. ಏನಂತ ಹೇಳಿದರೆ, ಈಗ ನಾವು ಜೀನ್ಸ್ ಪ್ಯಾಂಟ್ ವಾಶ್ ಮಾಡುವಾಗ ಇದನ್ನು ನಾವು ಉಲ್ಟಾ ಮಾಡ್ಕೊಳ್ಬೇಕು. ಇದೇ ಥರ ನಾವು ಇಲ್ಲಿ ನೆನೆಸಿಟ್ಕೊಳ್ಬಾರ್ದು, ಅಂದರೆ ಹೀಗೆ ಇದನ್ನು ಉಲ್ಟಾ ಮಾಡ್ಕೊಳ್ಬೇಕು. ಉಲ್ಟಾ ಮಾಡಿ ಅಂದರೆ ಹೊಸದೇನಾದರೂ ನೀವು ಜೀನ್ಸ್ ತಂದರೆ ನೀರಿಗೆ ಉಪ್ಪೆಲ್ಲ ಹಾಕಿ ನೀವು ಈ ಪ್ಯಾಂಟನ್ನು ನೆನೆಸಿಟ್ಕೊಳ್ಬೇಕು. ಆಮೇಲೆ ನೋಡಿ ವಾಶ್ ಮಾಡ್ಕೊಳ್ಳುವಾಗ ಯಾವಾಗಲೂ ನೆನಪಲ್ಲಿ ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಈಗ ಮಾ ಗೊತ್ತಿದೆ ಎಲ್ರಿಗೂ, ಆದರೂ ಸಹ ನಾನು ಹೇಳೋದು ಅದ್ರಲ್ಲಿ ಕೆಲವು ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಆಗಿದೆ ಅನಿಸ್ತಾ ಉಂಟು ನನಗೀಗ. ಈ ಥರ ಒಂದು ಉಲ್ಟಾ ಮಾಡಿ ಈ ಥರ ಉಲ್ಟಾ ಮಾಡ್ಕೊಳ್ತೀರಲ್ಲ, ಈಗ ಹೊಸ ಜೀನ್ಸ್ ತಂದರೂ ಸಹ ಈ ಥರ ಉಲ್ಟಾ ಮಾಡಿ ಉಪ್ಪು ಮತ್ತು ವಿನೆಗರ್ ಸ್ವಲ್ಪ ಹಾಕಿ ಅದರಲ್ಲಿ ಈ ಹೊಸ ಜೀನ್ಸ್ ಪ್ಯಾಂಟನ್ನು ನೆನೆಸಿಡಿ. ನೆನೆಸಿಟ್ಟು ಆಮೇಲೆ ಸ್ವಲ್ಪ ಇದು ಮಾಡಿ ವಾಶ್ ಮಾಡಿ ಒಣಗಿಸಿ. ಸೋಪ್ ಹಾಕ್ಲಿಕ್ಕೆ ಹೋಗ್ಬಿಡಿ ಡೈರೆಕ್ಟ್ ಅಂತ ಹೇಳಿದರೆ ಹೊಸ ಜೀನ್ಸ್ ಪ್ಯಾಂಟಿಗೆ. ಆಮೇಲೆ ಆದಷ್ಟು ತಣ್ಣೀರಲ್ಲೇ ಇದನ್ನು ವಾಶ್ ಮಾಡ್ಕೊಳ್ಬೇಕು, ಬಿಸಿನೀರು ಯೂಸ್ ಮಾಡಬಾರ್ದು. ಆವಾಗಲೇ ಹೇಳಿದೆ, ಕೆಲವರಿಗೆ ಇದು ಬ್ಲ್ಯಾಕ್ ಕಲರು ಮತ್ತು ಡಾರ್ಕ್ ಬ್ಲೂ ಕಲರ್ ಅಂತೇಳಿದರೆ ತುಂಬ ಇಷ್ಟಪಟ್ಟು ಹಾಕ್ಕೊಳ್ತಾರೆ ಆ ಜೀನ್ಸ್ ಪ್ಯಾಂಟಿಗೆ. ಅಂದರೆ ಲೈಟ್ ಕಲರ್ ಶರ್ಟ್ ಎಲ್ಲ ಅದಕ್ಕೆ ಮ್ಯಾಚ್ ಆಗ್ತದೆ ಅಂತೇಳಿ. ಅದು ಪ್ಯಾಂಟೆಲ್ಲ ಹಾಳಾದರೆ ಅಂದರೆ ಅಂದರೆ ವಾಶ್ ಮಾಡಿ ಮಾಡಿ ಹಳೇದಾದರೆ ಸ್ವಲ್ಪ ಬೇಸರ ಆಗ್ತದಲ್ವ, ಅಂದರೆ ತುಂಬ ಕಾಸ್ಟ್ಲಿ ದುಡ್ಡು ಕೊಟ್ಟು ಎಲ್ಲ ತೊಗೊಂಡು ತಂದಿರ್ತೇವೆ ನಾವು, ಆಗ ಅದು ಹಾಳಾದರೆ ತುಂಬ ಬೇಸರ ಅಲ್ವಾ. ಅದಕ್ಕೆ ನಾನು ಹೇಳಿದ್ದು ಈ ಡಾರ್ಕ್ ಜೀನ್ಸ್ ಇದು ಬಣ್ಣ ಹಾಗೆ ಇರಬೇಕಂತೇಳಿದರೆ ಅದನ್ನು ಪ್ರತಿ ಬಾರಿ ನೀವು ತೊಳೆಯುವಾಗ ಒಂದು ಅಂದರೆ ಬಣ್ಣ ಮಾಸದೇ ಇರುವ ಹಾಗೆ ಕೆಲವೊಂದು ಟಿಪ್ಸ್ ನಿಮ್ಮ ಜೊತೆ ಹೇಳಿದ್ದೇನೆ. ಈಗ ಫಸ್ಟ್ ಟಿಪ್ಸ್ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ, ಉಪ್ಪು ಮತ್ತು ವಿನೆಗರಲ್ಲಿ ಜೀನ್ಸ್ ಪ್ಯಾಂಟನ್ನು ನೆನೆಸಿಟ್ಕೊಳ್ಳಿ ಅಂತೇಳಿ. ಹಾಗೆಯೇ ಈ ಸೋಪ್ ಉಂಟಲ್ಲ, ಡೈರೆಕ್ಟ್ ಸೋಪಿಂದ ತೊಳೆಯೋದು ಸಹ ನಾವು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು ಜೀನ್ಸ್ ಪ್ಯಾಂಟಿಗೆಲ್ಲ. ಜಾಸ್ತಿಯಾಗಿ ನೋಡಿ ಬೇಕಾದರೆ ನೀವು ಈಗ ಜೀನ್ಸ್ ಪ್ಯಾಂಟ್ ನಾವು ಉಲ್ಟಾ ವಾಶ್ ಮಾಡಿದರೆ ಏನಾಗೋದಿಲ್ಲ, ಅಂದರೆ ಈಗ ಸೀದಾ ನಾವು ಸೋಪೆಲ್ಲ ಹಚ್ತೇವೆ ನೋಡಿ, ಹಚ್ಚಿದಾಗ ಅಂದರೆ ಆ ಸೋಪಿದು ಇದಾಗಿ ಅದು ಕಲ್ಲರು ಸ್ವಲ್ಪ ಡಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಆದಷ್ಟು ನೀವು ಈ ಪ್ಯಾಂಟನ್ನು ಉಲ್ಟಾ ಮಾಡಿ ನೀವು ವಾಶ್ ಮಾಡೋದು ಒಳ್ಳೆಯದು.
ನೆನಪಲ್ಲಿ ಇಟ್ಕೊಳ್ಳಿ, ಯಾವುದೇ ನೀವು ಒಂದು ಹೊಸದು ಬಟ್ಟೆ ತಂದರೂ ಸಹ ಅದರಲ್ಲೂ ಜೀನ್ಸ್ ಅಂತೂ ಬೇಗ ಬ್ಲ್ಯಾಕ್ ಅಂತ ಮತ್ತು ಡಾರ್ಕ್ ಬ್ಲೂ ಉಂಟಲ್ಲ, ಅದು ಕಲರ್ ಬೇಗ ಬಿಡ್ತದೆ. ಹಾಗಾಗಿ ನೀವು ಒಂದು ಬಕೆಟಲ್ಲಿ ನೀರು ತೊಗೊಂಡು ಅದಕ್ಕೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪು ಹಾಕಿ, ಒಂದು ಮುಚ್ಚಳದಷ್ಟು ನೀವು ವಿನೆಗರ್ ಹಾಕಿ, ಆಮೇಲೆ ಜೀನ್ಸ್ ಪ್ಯಾಂಟನ್ನು ಅದರಲ್ಲಿ ನೆನೆಸಿಟ್ಕೊಳ್ಳಿ. ಒಂದು ಎರಡರಿಂದ ಮೂರು ತಾಸಾದರಷ್ಟು ನೀವು ನೆನೆಸಿಟ್ಕೊಳ್ಳಿ. ಅದರ ನಂತರ ನೀವು ಇದು ಬೇರೆ ನೀರಲ್ಲಿ ನೀವು ವಾಶ್ ಮಾಡಿದ್ರು ಸಹ ಕಲ್ಲರ್ ಹಾಳಾಗೋದಿಲ್ಲ. ಮತ್ತು ನೀವು ಅದರ ನಂತರ ಮಕ್ಕಳು ಯೂಸ್ ಮಾಡಿದ ನಂತರ ಯೂಸ್ ಮಾಡಿ ಇದು ವಾಶ್ ಮಾಡ್ತೀರಲ್ವ, ಆವಾಗ ಸಹ ಕಲ್ಲರ್ ಫೇಡ್ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ ನೀವು ಬೇಕಾದರೆ. ಆಮೇಲೆ ಯೂಸ್ ಮಾಡಿದ ನಂತರ ನಾವು ಪ್ಯಾಂಟ್ ವಾಶ್ ಮಾಡಲಿಕ್ಕೆ ಒಮ್ಮೊಮ್ಮೆ ತುಂಬ ಕೊಳೆ ಉಂಟು ಅಂತೇಳಿ ಈಗ ಬಕೆಟಲ್ಲಿ ಸೋಪ್ ಪೌಡರ್ ಅಥವಾ ಲಿಕ್ವಿಡು ಏನಾದರೂ ಹಾಕಿ ನಾವು ಪೌಡರ್ಗಿಂತ ಜಾಸ್ತಿ ಲಿಕ್ವಿಡಲ್ಲಿ ನೆನೆಸಿಟ್ರೆ ಒಳ್ಳೇದು ಅನಿಸ್ತದೆ ನನಗೆ. ಈಗ ನೆನೆಸಿಟ್ರೆ ಸಹ ನೀವು ಒಂದು ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿಯಾಗಿ ಇಟ್ಕೊಳ್ಬೇಡಿ, ಇಪ್ಪತ್ತು ನಿಮಿಷ ನೆಂದರೆ ಸಾಕಾಗ್ತದೆ. ಇದೇ ಥರ ಉಲ್ಟ ಮಾಡಿ ನೀವು ನೆನೆಸಿಡಿ, ಮತ್ತು ಉಲ್ಟನೇ ತಿಕ್ಕಿ ಅದು ಕೊಳೆ ಹೋಗ್ತದೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ ನಾನು. ಈ ಜೀನ್ಸ್ ಪ್ಯಾಂಟ್ ಉಂಟಲ್ಲ, ಪದೇ ಪದೇ ವಾಶ್ ಮಾಡೋ ಅಗತ್ಯ ಇಲ್ಲ. ಈಗ ಒಂದು ಒಂದು ವಾರದಲ್ಲಿ ಒಂದು ಮೂರು ಸಲ ಆದರೂ ಹಾಕ್ತಾರೆ ಮಕ್ಕಳು. ಆಗ ನೀವು ನೋಡಿ ಎಲ್ಲಿ ಕೊಳೆ ಆಗಿದೆ ಅಂತೇಳಿ ಅಲ್ಲಿ ಮಾತ್ರ ಸ್ವಲ್ಪ ನೀವು ವಾಶ್ ಮಾಡಿದರೆ ಸಾಕಾಗ್ತದೆ. ಇಡೀ ಪ್ಯಾಂಟ್ ನೀವು ವಾಶ್ ಮಾಡಿದರೆ ಬೇಗ ಬಣ್ಣ ಫೇಡ್ ಆಗ್ತದೆ, ಹಾಳಾಗ್ತದೆ. ಮತ್ತು ಜೀನ್ಸ್ ಪ್ಯಾಂಟು ಮತ್ತು ಸ್ವಲ್ಪ ವೈಟ್ ವೈಟ್ ಆದರೆ ಮತ್ತು ಅದು ಹಾಕಲಿಕ್ಕೆ ಸಹ ಕೇಳುವುದಿಲ್ಲಲ್ಲ. ಅದಕ್ಕೆ ಎಲ್ಲೆಲ್ಲಿ ಕೊಳೆ ಆಗಿದೆ ನೋಡಿ ಅಲ್ಲಲ್ಲಿ ಮಾತ್ರ ನೀವು ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಜೀನ್ಸ್ ಪ್ಯಾಂಟು ಕಲೆ ಆಗಿದೆ ಅಂತೇಳಿ ನೀವು ಬಿಸಿನೀರಾಗಲಿ ಉಗುರು ಬೆಚ್ಚಗೆ ನೀರಾಗಲಿ ಬಿಸಿನೀರನ್ನು ಯೂಸ್ ಮಾಡಲಿಕ್ಕೇ ಹೋಗಬೇಡಿ. ಆದಷ್ಟು ನೀವು ತಣ್ಣೀರಲ್ಲೇ ವಾಶ್ ಮಾಡ್ತಾ ಬನ್ನಿ. ತಣ್ಣೀರಲ್ಲಿ ವಾಶ್ ಮಾಡಿದರೆ ಬಟ್ಟೆ ಬೇಗ ಹಾಳಾಗೋದಿಲ್ಲ. ಹಾಗೆಯೇ ಈ ಕಲ್ಲರ್ ಹೋಗೋದಂದರೆ ವಾಷಿಂಗ್ ಮಿಷಿನಲ್ಲಿ ಜಾಸ್ತಿ ನಾವು ಎಲ್ಲ ಬಟ್ಟೆಯಲ್ಲಿ ಮಿಕ್ಸ್ ಮಾಡ್ತೇವೆ ನೋಡಿ, ಅದು ಸಹ ಬೇಗ ಹಾಳಾಗ್ತದೆ. ನೋಡಿದ್ರಲ್ಲ ಈ ಜೀನ್ಸ್ ಪ್ಯಾಂಟ್ ವಾಶ್ ಮಾಡೋದು ಎಷ್ಟು ಈಸಿ ಅಂತೇಳಿ. ಖಂಡಿತ ಈ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನು ಮುಂದೆ ಜೀನ್ಸ್ ಪ್ಯಾಂಟ್ ವಾಶ್ ಮಾಡಲಿಕ್ಕೆ ಏನು ತಲೆಬಿಸಿ ಇಲ್ಲ, ಖಂಡಿತ ಈಸಿಯಾಗಿ ಮಾಡ್ಕೊಳ್ಬೋದು. ಎಂಥದೇ ಆಗಲಿ ಹೊಸದು ತಂದ ತಕ್ಷಣ ನೀವು ಉಪ್ಪು ಮತ್ತು ವಿನೆಗರ್ ನೀರಲ್ಲಿ ನೆನೆಸಿಟ್ಕೊಳ್ಳಿ. ಅದರ ನಂತರ ನೀವು ತಣ್ಣೀರಲ್ಲಿ ಪುನಃ ಹಿಂಡಿ ನೀವು ಒಣಗಿಸ್ಕೊಳ್ಳಿ. ಅನಂತರ ನೀವು ವಾಶ್ ಮಾಡುವಾಗಲೂ ಸಹ ಹಾಗೆಯೇ ಸೋಪ್ ಪೌಡರ್ ಅಥವಾ ಲಿಕ್ವಿಡಲ್ಲಿ ನೆನೆಸಿಟ್ಕೊಳ್ಳಿ. ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ನೆನೆಸಿಟ್ಕೊಳ್ಳಿಕ್ಕೆ ಹೋಗಬೇಡಿ. ಕ್ಲೀನಾಗಿ ವಾಶ್ ಮಾಡ್ಬೋದು. ಮತ್ತು ಡೈಲಿ ವಾಶ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಫುಲ್ ಪ್ಯಾಂಟ್ ವಾಶ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಸ್ವಲ್ಪ ಎಲ್ಲೆಲ್ಲಿ ಕೊಳೆ ಆಗಿದೆ ಅಲ್ಲಿ ಮಾತ್ರ ವಾಶ್ ಮಾಡಿದರೆ ಸಾಕಾಗ್ತದೆ. ಈ ಪುಟ್ಟ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.